ವೀಕ್ಷಕರೇ, ಚಿಮ್ಮಡದ ನಿಶಾನ ಎಜೆ ಮಾತಾಡೋದು. ಇದು ತೇರದಾಳದ ಪ್ರಭು ಮಹಾಸ್ವಾಮಿಗಳು ತೇರದಾಳದಿಂದ ಪಾದಯಾತ್ರೆ ಮುಖಾಂತರ ಅಲ್ಲಮ ಬುತ್ತಿಯನ್ನು ತೆಗೆದುಕೊಂಡು ತಾಯಂದಿರು, ಯುವಕರು ಎಲ್ಲ ಮಂಡಳಿಯಿಂದ ಪಾದಯಾತ್ರೆ ಮುಖಾಂತರ ನಡೆದುಕೊಂಡು ಬರುವುದು.
ಎಲ್ಲರಿಗೂ ನಮಸ್ಕಾರ. ಶ್ರೀ ಪ್ರಭುಲಿಂಗೇಶ್ವರ ಅನ್ನ ಪ್ರಸಾದ ವಿತರಣಾ ಸಮಿತಿ ತೇರದಾಳ ಇವರಿಂದ ಶ್ರೀ ಪರಮಪೂಜ್ಯ ಗಂಗಾಧರ ದೇವರು ತೇರದಾಳ್ ಇವರ ನೇತೃತ್ವದಲ್ಲಿ ಕಿಚಡಿ ಜಾತ್ರೆಯ ಒಂದು ಹೆಸರುವಾಸಿಯಾದಂಥ ಚಿಮ್ಮಡ ಜಾತ್ರೆಯ ನಿಮಿತ್ತವಾಗಿ ಸದ್ಭಾವನಾ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಈ ಪಾದಯಾತ್ರೆಯು ನಾಳೆ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಈ ಸದ್ಭಾವನಾ ಪಾದಯಾತ್ರೆ ಹೊರಡುವುದು. ಈ ಪಾದಯಾತ್ರೆ ಶ್ರೀ ಪ್ರಭುಲಿಂಗೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಕಲ್ಲಟ್ಟಿಯ ಒಂದು ಗಂಗಾಧರ ಮಠದಿಂದ ಮತ್ತು ಗೊಲಬಾವಿ ಹಾಗೂ ಯರಗಟ್ಟಿ, ಯರಗಟ್ಟಿಯಿಂದ ಚಿಮ್ಮಡದವರೆಗೆ ಈ ಪಾದಯಾತ್ರೆ ಹೊರಡುವುದು. ಸಕಲ ಸದ್ಭಕ್ತರು, ತಾಯಂದಿರು, ಯುವಕರು ಈ ಒಂದು.
ಗ್ರಾಮದ ಶ್ರೀ ಪ್ರಭುಲಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಸೋಮವಾರ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾಡಿನ ಹೆಸರಾಂತ ಪೂಜ್ಯರಿಂದ ಶ್ರೀ ಪ್ರಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಶತಸ್ಥಲ ಧ್ವಜಾರೋಹಣ ನೆರವೇರಿಸಲಾಗುವುದು. ಜೊತೆಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ನಂದಿಕೋಲು ಚಲಿಸಿ ಗುಡ್ಡದ ಪ್ರಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಹೋಗಿ ಅನ್ನಪ್ರಸಾದ ಮಹಾಪೂಜೆಯೊಂದಿಗೆ ವಚನ ಚಿಂತನ ಗೋಷ್ಠಿ ಈ ನಾಡಿನ ಹೆಸರಾಂತ ಮಠಾಧೀಶರಿಂದ ಹಾಗೂ ಹೆಸರಾಂತ ಸಾಹಿತಿಗಳು, ರಾಜಕೀಯ ಧುರೀಣರಿಂದ ವಚನ ಚಿಂತನ ಗೋಷ್ಠಿ ಕಾರ್ಯಕ್ರಮವನ್ನು ನಡೆಸಲಾಗುವುದು. ವಚನ ಚಿಂತನ ಕಾರ್ಯಕ್ರಮ ಮುಗಿದ ನಂತರ ಜಾನಪದ ಜಾತ್ರೆ ಹಾಗೂ ವಿವಿಧ ಕಲೆಗಳ ಪ್ರದರ್ಶನಗೊಂಡು ಸಾಯಂಕಾಲ ಆರು ಗಂಟೆಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ನಂದಿಕೋಲುತ್ಸವದ ಮೆರವಣಿಗೆ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಚಿಮ್ಮಡ ಗ್ರಾಮದ ಪರಮ ಪೂಜ್ಯರು, ಹಿರಿಯರು ಹಾಗೂ ಸ್ವಯಂ ಸೇವಕರು ಅತ್ಯಂತ ಅಚ್ಚುಕಟ್ಟಾದಿಂದ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಜಾತ್ರೆಯನ್ನು ನಿರ್ವಹಿಸ್ತಾ ಇದ್ದಾರೆ.
ಗ್ರಾಮದ ಹಿರಿಯರನ್ನು, ಯುವಕರನ್ನು, ತಾಯಂದಿರನ್ನು ಕರೆದುಕೊಂಡು ಈ ಜಾತ್ರೆಗೆ ಏನು ನಾವು ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು ಅಂತೇಳಿ ನಮ್ಮ ಗುರುಗಳ ಒಂದು ಸಮ್ಮುಖದಲ್ಲಿ ನಾವು ಸಭೆ ಸಮಾರಂಭಗಳನ್ನ ಮಾಡಿ ಅವರ ನುಡಿಯಂತೆ ನಾವು ನಡೆದು ಈ ನಮ್ಮ ಚಿಮ್ಮಡ ಗ್ರಾಮದಲ್ಲಿ ಕಿಚಡಿ ಜಾತ್ರೆಯನ್ನು ಬಂದಂಥ ಭಕ್ತರಿಗೆ ಒಂದಿಷ್ಟು ತೊಂದರೆ ಆಗಲಾರ್ದಂಗೆ ಪ್ರಸಾದ ವ್ಯವಸ್ಥೆ ಮಾಡ್ಬೇಕಂತೇಳಿ ಅವರ ಆಜ್ಞೆಯಂತೆ ನಾವು ನಡ್ಕೊಂಡು ಸುಮಾರು ಒಂದು ಒಂದೂವರೆ ಲಕ್ಷ ಜನರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಂದು ಕರ್ನಾಟಕ, ಮಹಾರಾಷ್ಟ್ರ ರಾಜ್ಯದಿಂದ ಭಕ್ತರು ಆಗಮಿಸಲಿದ್ದಾರೆ. ಹೆಚ್ಚು
ಈ ಚಿಮ್ಮಡದ ಕಿಚಡಿ ಜಾತ್ರೆಗೆ ಬಂದಂಥ ಭಕ್ತಾದಿಗಳಿಗೆ ಶ್ರೀಗಳಿಂದ ಪೂಜೆಯ ಮುಖಾಂತರ ಅನ್ನ ಪ್ರಸಾದವನ್ನು ಪ್ರಾರಂಭ ಮಾಡುವುದು.
ನಮ್ಮ ಪೂಜ್ಯರಾದ ವಿರಕ್ತ ಮಠದ ಪ್ರಭು ಮಹಾಸ್ವಾಮಿಗಳು ಈಗಾಗಲೇ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಅನ್ನ ಸಂತರ್ಪಣೆ ಬಹಳ ಅದ್ಧೂರಿಯಿಂದ ನಡೆಯುತ್ತಿದೆ. ಪ್ರತಿ ವರ್ಷವೂ ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ಹೆಚ್ಚಾಗುತ್ತಾ ನಡೀತಾ ಇರ್ತದೆ. ಈ ಕಾರ್ಯಕ್ರಮದಲ್ಲಿ ರಾತ್ರಿ ಒಂಬತ್ತು ಒಂಬತ್ತು ಗಂಟೆಗೆ ರಸಮಂಜರಿ ಕಾರ್ಯಕ್ರಮಗಳು, ನಾಟಕ, ಅನೇಕ.
ಜಾತ್ರೆಗೆ ಆಗಮಿಸಿ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡುತ್ತಾ ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಸರ್ವ ಶ್ರೀಗಳ ಪಾದಾರವಿಂದಗಳಲ್ಲಿ ಸಹಿತ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ನಮ್ಮ ಜನಪ್ರಿಯ ಸಂಸದರಾದ ಪಿ ಸಿ ಗದ್ದಿಗೌಡ ಅವರೇ, ಡಾಕ್ಟರ್ ಬೆಳಗಲಿ ಅವರೇ, ಕೊಣ್ಣೂರು ಅವರೇ, ದೇವಲ್ ದೇಸಾಯಿ ಅವರೇ, ಲಕ್ಕಪ್ಪ ಪಾಟೀಲ್ ಅವರೇ, ಆನಂದ್ ಕಂಪು ಅವರೇ, ಹಾಗೂ ಈ ಜಾತ್ರೆಗೆ ಒಂದು ಒಂದೂವರೆ ತಿಂಗಳಿಂದ ತಮ್ಮ ಉದ್ಯೋಗವನ್ನ ಬಿಟ್ಟು ಇದು ಇದೇ ನಮ್ಮ ಮನೆ ಕೆಲಸ ಅಂತ ಅಲ್ಲಮ ಪ್ರಭುವಿನ ಸೇವೆ ಮಾಡಿರ್ತಕ್ಕಂಥ ಚಿಮ್ಮಡ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ ವಂದಿಸಿ, ಶ್ರದ್ಧೆಯ ತಾಯಂದಿರೇ, ಯುವ ಮಿತ್ರರೇ ಯುವ ಮಿತ್ರರೇ ಹಾಗೂ ಪತ್ರಕರ್ತ ಮಿತ್ರರೇ, ಅಲ್ಲಮ ಪ್ರಭುವಿನ ಚರಿತ್ರೆಯನ್ನ ಭಗವಂತನೇ ಅಲ್ಲಮ ಪ್ರಭುವಿನ ರೂಪದಲ್ಲಿ ಧರೆಗೆ ಇಳಿದು ಬಂದು ಅನೇಕ ದಾರ್ಶನಿಕರಿಗೆ ಬುದ್ಧಿವಾದ ಹೇಳಿರ್ತಕ್ಕಂಥ ಯಾರಾದರೂ ಇದ್ರ ಈ ಭೂಮಿ ಮೇಲೆ ಅಲ್ಲಮ ಪ್ರಭು ಅನ್ನುವಂಥದ್ದನ್ನು ತಿಳ್ಕೋಬೇಕು. ಮಹಾನ್ ಮಹಾನ್ ಪಂಡಿತರು ಬಸವಣ್ಣನವರಿಗೆ, ಸಿದ್ದರಾಮಯ್ಯನವರಿಗೆ ಅವರೊಂದು ನಾವೇ ಶ್ರೇಷ್ಠ ಅನ್ನುವಂತ, ನಾವು ನಂಬಿಕೆನೇ ಶ್ರೇಷ್ಠ ಅನ್ನುವಂತ ದಾರಿಯೊಳಗೆ ಹೊರಟಾಗಿ ಅವ್ರು ಎಲ್ಲಿ ತಪ್ತಾರ ಅನ್ನುವಂಥದ್ದನ್ನು ನಾವು ತಿಳಿಸಿಕೊಟ್ಟು ಅವ್ರು ತಮ್ಮ ವಚನದ ಮುಖಾಂತರ ತಿದ್ದುವಂತ ಕೆಲಸ ಮಾಡಿದ ಜಾತ್ರೆ ಪ್ರಸಾದ ಸ್ವೀಕಾರ ಮಾಡ್ರ ಅನ್ನುವಂಥದ್ದನ್ನ ಹೇಳಿದ್ದನ್ನ ಅವ್ರನ್ನ ನಾವು ಕೇಳಿದ್ವಿ. ಆದ್ರಿಂದ ಅಲ್ಲಂ ಪ್ರಭುವಿನ ಇತಿಹಾಸವನ್ನ ಎಷ್ಟು ಹೇಳಿದ್ರು ಕಡಿಮೆನ, ಅವರ ಜೀವನ ಚರಿತ್ರೆಯನ್ನ ಎಷ್ಟು ಹೇಳಿದ್ರು ಕಡಿಮೆನ. ಆದ್ರಿಂದ ಎಲ್ಲ ದಾರ್ಶನಿಕರಿಗೆ ಅವರು ಗುರುಗಳಾಗಿ ಅವರಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಮಹಾನ್ ಸಂತ ಅಲ್ಲಮ್ಮ ಪ್ರಭು ಅನ್ನುವಂಥದ್ದನ್ನ ಅವರು ನಿಜವಾಗಿಯೂ ಬರೇ ನಡೆದಾಡೋ ದೇವರಲ್ಲ, ಅವರು ಸ್ವತಃ ಆ ಪರಮಾತ್ಮನ ಅವತಾರಿ ತೊಟ್ಕೊಂಡ ಇಲ್ಲಿ ಈ ಭೂಮಿ ಮೇಲೆ ಭಕ್ತರನ್ನ ಉದ್ಧಾರಿಸುವಂತ ಕೆಲಸವನ್ನ ಅಲ್ಲಮ ಪ್ರಭು ಮಾಡಿದ್ದಾರೆ ಅನ್ನುವಂಥದ್ದನ್ನ ನಮ್ಮ ಅನೇಕ ಭಕ್ತರಿಗೆ ಇಲ್ಲಿ ಮನವರಿಕೆ ಆಗ್ಯದ. ಆ ಕಾರಣಕ್ಕಾಗಿ ಇಷ್ಟೊಂದು ಭಕ್ತಾದಿಗಳನ್ನ ಈ ಅಲ್ಲಂಪ್ರಭುವಿನ ದೇವಸ್ಥಾನಗಳು, ಮಠಗಳು ಹೊಂದಿರತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಒಂದೇ ದಿನ ಜಾತ್ರೆ ಆದರೂ ಸಹಿತ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಒಂದು ಅತ್ಯಂತ ಸುಪ್ರಸಿದ್ಧ ಕಿಚಡಿ ಜಾತ್ರೆ ಯಾವ ಇದ್ರ ಈ ಉತ್ತರ ಕರ್ನಾಟಕದಾಗ ಚಿಮ್ಮಡದ ಅಲ್ಲಂಪ್ರಭುವಿನ ಜಾತ್ರೆ, ಕಿಚಡಿ ಜಾತ್ರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ಉಣ್ಣಾಗ ಹೇಳ್ತಿದ್ದೀವಿ, ಖಾರ ಸಪ್ರೇಟ್ ಖಾರ ಹಾಕ್ತಾರ, ಇಲ್ರಿ ನಮಗ್ ಖಾರ ಆಗೋದಿಲ್ಲ ಅಂತ. ಏ ಅಲ್ಲಂಪ್ರಭು ಪ್ರಸಾದದಾಗ ಬೇಕಾದಷ್ಟು ಖಾರ ತಿಂದ್ರಿ ನಿಮ್ಗೆ ಏನಾಗೋದಿಲ್ಲ, ನಾವು ಜವಾಬ್ದಾರಿ ಕೊಡ್ತೀವಿ ಅಂತ ಹಿರಿಯರು ಹೇಳ್ತಾರೆ.
ವಿಜಯ ಕರ್ನಾಟಕದ ವಿಶೇಷ ಪ್ರಮಾಣ ಪ್ರದರ್ಶಿಸಿ ಆಶೀರ್ವದಿಸಿದ ಪರಮ ಪೂಜ್ಯರಿಗೆ ಅನಂತ ಕೋಟಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದೀಗ
ನಾವು ಖಾರ ತಿಂದು ನೋಡಿದ್ವಿ, ಏನಾಗ್ಲಿಲ್ಲ. ಆ ರೀತಿ ಆ ದೇವರ ಪ್ರಸಾದ, ಕಿಚಡಿ ಪ್ರಸಾದದೊಳಗ ನಾವು ಬಳಸಿದ್ರ ಆ ರೀತಿ ನಮ್ಮ ಶರೀರನೂ ಸಹಿತ ಶುದ್ಧೀಕರಣ ಆಗ್ತತೆ ಅನ್ನುವಂಥದ್ದನ್ನ ನಂಬಿಕೆ ಎಲ್ಲ ಭಕ್ತಾದಿಗಳಲ್ಲಿ ಇದೆ. ಆ ಕಾರಣಕ್ಕಾಗಿ ಈ ರೀತಿ ಒಂದು ಜಾತ್ರೆ ನಮ್ಮ ಭಾಗದಾಗ ನಡೀತಾ ಇದ್ದಿದ್ದು ಒಂದು ಸರ್ವಶ್ರೇಷ್ಠ. ಮತ್ತು ಈ ಅಲ್ಲಂಪ್ರಭುವಿನ ಜಾತ್ರೆ ಪ್ರತಿ ವರ್ಷ ಸಹಿತ ಹತ್ತಿಪ್ಪತ್ತು ಗುರುಗಳು ಬಂದೆ ಇಲ್ಲಿ ಎಲ್ಲಾ ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದ್ರೆ ಇದೊಂದು ನಮ್ಮ ಸುದೈವನ. ಅವ್ರ ಮಠಕ್ಕೆ ಹೋದ್ರೂ ಸಿಗಂಗಿಲ್ಲ, ಆದ್ರೆ ಇಲ್ಲಿ ಅಲ್ಲಂಪ್ರಭುವಿನ ಜಾತ್ರೆಗೆ ಬಂದ್ರೆ ಎಲ್ಲಾ ಗುರುಗಳು ಇಲ್ಲೇ ಸಿಗ್ತಾರೆ. ಒಮ್ಮೆ ಏಕಕಾಲಕ್ಕೆ ಅಟ್ರು ದರ್ಶನ ಆಕತ್ತೆ. ಆ ಕಾರಣಕ್ಕೆ ಅದೊಂದು ಅದೊಂದು ಇದನ್ನ ಇಲ್ಲಿ. ಆದ್ದರಿಂದ ಇಂಥ ಒಂದು ಅಲ್ಲಂಪ್ರಭುವಿನ ಜಾತ್ರೆ ಚಿಮ್ಮಡದ ಗ್ರಾಮದಲ್ಲಿ ನಡೀತಾ ಇದೆ. ನಾವೆಲ್ಲರೂ ಇನ್ನಷ್ಟು ಅಲ್ಲಂಪ್ರಭುವಿನ ಸೇವೆ ಮಾಡೋದಕ್ಕ ಮಾಡ ಮಾಡೋದರ ಮುಖಾಂತರ ಅಲ್ಲಂಪ್ರಭುವಿನ ಪ್ರೀತಿಗೆ ನಾವೆಲ್ಲರೂ ಪಾತ್ರರಾಗೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ನನ್ನನ್ನು ಸಹಿತ ನಾವು ಪ್ರತಿ ವರ್ಷ ಬರತ್ತಿರ್ತೀವಿ, ನಮಗೇನು ವಿಶೇಷ ಕರೆಯುವ ಅವಶ್ಯಕತೆ ಇಲ್ಲ. ನನಗೂ ಸಹಿತ ಇಲ್ಲಿ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅಲ್ಲಂಪ್ರಭುವಿನ ದರ್ಶನ ಪಡ್ಕೊಳ್ಳಿಕ್ಕೆ ಮತ್ತು ಸರ್ವ ಶ್ರೀಗಳ ದರ್ಶನ ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಶ್ರೀಗಳಿಗೆ, ವೇದಿಕೆ ಮೇಲೆ ಎಲ್ಲ ಅತಿಥಿ ಮಹೋದಯರಿಗೆ, ಚಿಮ್ಮಡ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ಯುವ ಮಿತ್ರರ ಯುವ ಮಿತ್ರರಿಗೆ ಹಾಗೂ ಅಲ್ಲಂಪ್ರಭುವಿನ ಎಲ್ಲ ಭಕ್ತಾದಿಗಳಿಗೆ, ತಾಯಂದಿರಿಗೆ, ಎಲ್ಲ ಶರಣರಿಗೆ ಹಾಗೂ ನಮ್ಮ ಪತ್ರಕರ್ತರ ಮಿತ್ರರಿಗೆ ವಂದಿಸಿ ನಾನು.
ಜಾತ್ರೆ ಅಂತ ಹೇಳಿದರೆ ವಿಶೇಷವಾಗಿರ್ತಕ್ಕಂಥ ಒಂದು ಜಾತ್ರೆ. ಪ್ರಭುದೇವರ ಒಂದು ಪಾದದ ಇಲ್ಲಿ ಪಾದಾರ್ಪಣೆ ಆದ ಮೇಲೆ ಅವರು ಇಲ್ಲಿ ವಿಶೇಷವಾಗಿ ಈ ಭಾಗದ ಜನರಿಗೆ ಆಗಲೇ ಪೂಜ್ಯರು ಹೇಳಿದ ಹಾಗೆ ಇವತ್ತೇನು ಇವತ್ತಿನ ಪ್ರಸಾದ ವ್ಯವಸ್ಥೆ ಆರೋಗ್ಯದಿಂದಿರಬೇಕು, ಒಳ್ಳೆಯ ಆಲೋಚನೆಯನ್ನು ಮಾಡಬೇಕು. ಈ ಭಾಗದ ಜನ ಎಲ್ಲರೂ ಕೂಡ ಸುಖ, ಶಾಂತಿ, ಸಮೃದ್ಧಿಯಿಂದ ಬದುಕಬೇಕು ಅನ್ನೋದು ಆಶೀರ್ವಾದವನ್ನು ಬಿಟ್ಟು ಹೋಗಿದ್ದಾರೆ. ಅದೆಲ್ಲವನ್ನೂ ಕೂಡ ಅರ್ಥ ಮಾಡಿಕೊಂಡು
ಮಾನ್ಯ ತಹಸೀಲ್ದಾರ್.
ಇಲಾಯನ ಜಮಖಂಡಿ ಅವರು, ಶಿವಪ್ಪಗೌಡ ಪಾಟೀಲ್ ಹೆಸರು, ಕರಿವಳಿಯಿಂದ ಬಂದಿರತಕ್ಕಂತ ಹಿರಿಯರು ಆರ್ ಜಿ ರಾಮಸ್ವಾಮಿ.
ಸಹಕಾರ ಸಿಕ್ಕಂಗ ಆಗ್ತದೆ. ದಯಮಾಡಿ ಆ ಕೆಲಸದಲ್ಲಿ ತಾವುಗಳು ಕಾರ್ಯಪ್ರವೃತ್ತ ಆಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಚಂದ್ರಶೇಖರ್ ಪಾಟೀಲ್ ಅವರು ಇಲ್ಲಿ ಗರ್ಭಗುಡಿ ಹತ್ರ ಬರ್ರಿ. ಶಿವಾನಂದ ಮಸ್ಪತ್ ಅವರು ಇಲ್ಲಿ ನಾಯಕ ಹತ್ರ ಬರ್ಬೇಕು.
ಮಾತಾಡಿದ್ರು. ಚಿಮ್ಮಡ ಚಿಮ್ಮಡ ಅಂದ್ರ ಕಿಚಡಿ ಜಾತ್ರೆ ಊರನ್ನು ಕೇಳ್ತಾರ. ಆದ್ರ ಈ ಉತ್ತರ ಕರ್ನಾಟಕದ ಇಟ್ ಉತ್ತರ ಕರ್ನಾಟಕದ ಇಟ್ಟು ದೊಡ್ಡ ಜಾತ್ರೆ ಆಗೋದ ಚಿಮ್ಮಡ ಜಾತ್ರೆ ಅಂತ ಹೇಳ್ಬೋದು. ಅದು ಒಂದೇ ದಿನದಲ್ಲಿ ನೂರ ಐವತ್ತು ಕ್ವಿಂಟಲ್ ಅಕ್ಕಿಯನ್ನು ನುರಿತೈತಿ. ಇಷ್ಟು ದೊಡ್ಡ ಜಾತ್ರೆ ಯಾರೂ ಮಾಡಂಗಿಲ್ಲ. ಆದ್ರೆ ಇಲ್ಲಿ ಹಿರಿಯರು, ಚಿಂಬಡದ ಎಲ್ಲ ಹಿರಿಯರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಜಾತ್ರೆಯನ್ನು ಜಾತ್ರೆಯ ಕಾರ್ಯಕ್ರಮವನ್ನು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡ್ತಾರಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಇವತ್ತಿನ ದಿವಸ ಪ್ರತಿ ವರ್ಷನೂ ನಾನು ನೋಡ್ತೇನೆ ಚಿಂಬಡ ಜಾತ್ರೆ, ಆದ್ರ ಈ ವರ್ಷ ಬಹಳ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. ಜನರಿಗೆ, ಪಬ್ಲಿಕ್ಕಿಗೆ ಯಾರಿಗೂ ತೊಂದರೆ ಆಗಲ್ದಂಗ, ಟ್ರಾಫಿಕ್ ಆಗಲ್ದಂಗ, ಅಧಿಕಾರಿಗಳಿಗೆ ಬಹಳ ಜವಾಬ್ದಾರಿಯಿಂದ ಅಧಿಕಾರಿಗಳು ಮಾಡಾಕ್ತಾರು. ಆದ್ರೂ ಒಂದು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ಅದು ನಮ್ಮ ಕ್ಷೇತ್ರದ ಈ ಚಿಮ್ಮಡ ಊರು ಅಂತಂದ್ರೆ ನಾವೆಲ್ಲ ಪುಣ್ಯವಂತರ ಅಂತ ಹೇಳ್ಬೋದು.
ಯಾಕಂತಂದ್ರ ಈ ಚಿಂಬಡ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಯಾರೂ ಮಾಡಂಗಿಲ್ಲ ಈ ಭಾಗದಾಗ. ನನ್ನ ಅಂದಾಜ ಜಾತ್ರೆ ಒಳಗೆ ಎಲ್ಲರೂ ಕಾರ್ಯಕ್ರಮ ಮಾಡೋದ್ರೊಳಗ ಹಿರಿಯರೊಳಗ ಜಗಳ ಇರ್ತೈತಿ, ಆ ಪಕ್ಷದವರು ಈ ಪಕ್ಷದವರು, ಆ ಜಾತಿಯವರು ಈ ಜಾತಿಯವರು ಅಂತ. ಆದ್ರ ಚಿಂಬಡ ಜಾತ್ರೆ ಹಿರಿಯರೊಳಗ ಯಾವ ಜಾತಿ ಪಕ್ಷ ಯಾವುದೂ ಇಲ್ಲ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನಾನು ನೋಡಿನಿ ಈಗಾಗಲೇ ತಾಯಂದ್ರ ಎಷ್ಟು ಸಾಲು ಸಾಲಾಗಿ ಹೋಗಿದ್ರಂದ್ರ ಅಷ್ಟ ಯುವಕ ಮಿತ್ರರ ಅಷ್ಟು ಒಂದು ಚೈನ್ ಮಾಡ್ಕೊಂಡು ಯಾರನ್ನೂ ಒಳಗಡೆ ಬರಲ್ದಂಗ ಅಲ್ಲಿ ಎಷ್ಟು ವ್ಯವಸ್ಥೆ ಮಾಡಿದ್ರಂದ್ರ ಬಾಳ ನನಗೆ ತುಂಬಾ ಖುಷಿ ಆಯ್ತು. ಆದ್ರ ಚಿಂಬಡ ಜಾತ್ರೆಗೆ ಪಟ್ಟಿ ಮಾಡಕ್ ಹೋಗ್ತಾರ, ಯಾವಾಗೂ ಪಟ್ಟಿ ಮಾಡಕ ಎಲ್ಲಾ ಇದ್ರೊಳಗ್ ನೋಡಿ ನಾನು ಚಿಂಬಡ ಜಾತ್ರೆ ಅವ್ರು ಪಟ್ಟಿ ಮಾಡಕ್ ಹೋಗಂಗಿಲ್ಲ. ಅವರಾಗೆ ಮುಧೋಳ ತಾಲೂಕ್ ಇರ್ಬೋದು, ಜಮಖಂಡಿ ತಾಲೂಕ್ ಇರ್ಬೋದು, ತೇರದಾಳ ಮತಕ್ಷೇತ್ರ ಇರ್ಬೋದು, ಎಲ್ಲಾ ಹಳ್ಳಿಗಳಿಂದ ಹೆಚ್ಚಿನ ಜನಸಂಖ್ಯೆ ಬರ್ತೈತಿ. ಆದ್ರ ತಾವಾಗೆ ಸ್ವಂತ ಬುದ್ಧಿಯಿಂದ ಇಲ್ಲಿ ಪ್ರಸಾದಕ್ಕಂತೇಳಿ ಎಲ್ಲಾರು ಪಟ್ಟಿ ಕೊಡ್ತಾರ. ಇನ್ನುಳಿದ ಯಾವುದೇ ಕಾರ್ಯಕ್ರಮದವ್ರು ಬಹಳ ಸಲ ನೋಡಿನ ಎಲ್ಲಾರು ಪಟ್ಟಿ ಕೇಳಿಸ್ಕೊತಾರ, ಇಲ್ಲಿ ಪಟ್ಟಿ ಕೇಳಲಾರ್ದ ಜನ ಕೊಡ್ತೈತಿ. ಆದ್ರ ಪ್ರಭುದೇವ್ರದ ಅಷ್ಟ ಈ ಪ್ರಭುದೇವ್ರ ಮೇಲೆ ಅಷ್ಟ ಭಕ್ತಿ ಐತಿ ಇಲ್ಲಿ ಜನ ಹೇಳ್ಬೋದು ನಾನು. ಆದ್ರೆ ಇವತ್ತಿನ ದಿವಸ ಇಂಥ ಕಾರ್ಯಕ್ರಮ ಬಂದ ನನಗೂ ಕರೆದು ಎಲ್ಲ ಹಿರಿಯರು ಕರೆದ ಈ ವೇದಿಕೆ ಮೇಲೆ ಕುಂದಿಸಿ ಸನ್ಮಾನ ಮಾಡಿದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸದ್ಭಕ್ತರು ಯುವಕರು ಈ ಒಂದು ಕೆಲಸ ಕಾರ್ಯದಲ್ಲಿ ಒಂದು ತಿಂಗಳಿಂದಲೇ ನಿರಂತರವಾಗಿರ್ತಕ್ಕಂಥ ಕೆಲಸದಲ್ಲಿ ತೊಡಗುತ್ತಿದ್ದಾರೆ. ಇರ್ತಕ್ಕಂತಹ ಹಲವಾರು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹಿತವಾಗಿ ಇಲ್ಲಿ ನಡೀ ನಡೀತಾ ಇವೆ. ಇದರ ಜೊತೆಯೇ ನಂದಿಕೋಲು ಸೇವೆಯನ್ನು ಬಹಳಷ್ಟು ವಿಜೃಂಭಣೆಯಿಂದ ನಡೀತಕ್ಕಂಥದ್ದು. ಈ ಭಾಗದಲ್ಲೇ ಇವತ್ತು ನಂದಿಕೋಲು ಸೇವೆ ಅಂತಂದ್ರೆ ಈ ಒಂದು ಚಿಮ್ಮಡ ಗ್ರಾಮದಲ್ಲಿ. ಅದ್ರ ಜೊತೆಗೇನೆ ಇವತ್ತು ಅನ್ನದ ಮೆರವಣಿಗೆ.